ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾದ ಆಶಿಫ್ ರಾಜು ಶೇಠ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಆಶಾ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಶಿಕ್ಷಕರಿಗೆ ಮೊಬೈಲ್ ಹಾಗೂ ಮೆಡಿಕಲ್ ಕಿಟ್ ಮತ್ತು ಸೀರೆ ವಿತರಣೆ ಮಾಡಿದರು.
ಬೆಳಗಾವಿ ಉತ್ತರ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ಈ ಕ್ಷೇತ್ರದ ಗಣ್ಯರು ಆದಂತಹ ನಮ್ಮ ಆಸಿಫ್ ರಾಜು ಸೇಠ್ ಸಾಹೇಬರು ಇವತ್ತು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಸಾಹೇಬರಿಗೆ ನಾನು ನಮ್ಮ ಇಲಾಖೆಯ ಪರವಾಗಿ, ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರ ಪರವಾಗಿ ಮತ್ತು ಬೆಳಗಾವಿ ನಾಗರಿಕರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಶಾಸಕ ರಾಜು ಶೇಟ್ ಅವರು ಮಾತನಾಡಿ, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು ಕೋವಿಡ್ ಸಂದರ್ಭದಲ್ಲಿ ಅಂಥ ಕಠಿಣ ಸಂದರ್ಭದಲ್ಲೂ ಕೂಡ ಅವರು ಹೆದರದೆ ಕಾರ್ಯನಿರ್ವಹಿಸಿರುವುದು ನಮ್ಮೆಲ್ಲರಿಗೂ ಗೌರವ ಹಾಗೂ ಹೆಮ್ಮೆಯ ವಿಷಯವಾಗಿದೆ. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಅವರಿಗೆ ಸ್ಮಾರ್ಟ್ ಮೊಬೈಲ್ ನೀಡಲಾಗಿದೆ. ಇದರಲ್ಲಿ ತಮ್ಮ ಕಚೇರಿಯಲ್ಲಿ ದಿನನಿತ್ಯ ರಿಜಿಸ್ಟರ್ನಲ್ಲಿ ಬರುವಂತಹ ವಿಷಯಗಳನ್ನು ಈ ಮೊಬೈಲ್ನಲ್ಲಿ ಸಂಗ್ರಹ ಮಾಡಬಹುದಾಗಿದೆ. ಮಕ್ಕಳ ದಿನಾಚರಣೆ ಹಾಗೂ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು ದಿನನಿತ್ಯದ ಕರ್ತವ್ಯವನ್ನು ಇದರಲ್ಲಿ ಸಂಗ್ರಹಿಸಿ ಡಾಟಾ ಅಪ್ಲೋಡ್ ಮಾಡಬಹುದು. ಇವರಿಗೆ ಇದು ಎಷ್ಟು ಕೆಲಸ ಹಗುರ ಮಾಡಬಹುದಾಗಿದೆ. ಈ ಎಲ್ಲ ಕೆಲಸಗಳಿಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಯತ್ನದಿಂದ ಆಶಾ ಕಾರ್ಯಕರ್ತೆಯರಿಗೆ ಹಾಗೂ ಅಂಗನವಾಡಿ ಶಿಕ್ಷಕರಿಗೆ ಮೊಬೈಲ್ ಫೋನ್ ಬಂದಿದೆ. ಇನ್ನು ಹೆಚ್ಚಿನ ಸೇವೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಜನರಿಗೆ ಸಿಗಲಿ ಎಂದು ಹಾರೈಸುತ್ತೇನೆ.
ಅಂತ ಇರುತ್ತೆ ಸರ್. ಆ ವಾರದ ವಿಷಯದಲ್ಲಿ ಫಾರ್ ಎಕ್ಸಾಂಪಲ್ ಈ ವಾರದ ವಿಷಯ ದೇಹದ ಅಂಗಗಳು, ಅದರ ಚಿತ್ರಗಳಿಂದ ಹಿಡಿದು ಎಲ್ಲ ಕೂಡ ಇರುತ್ತೆ ಸರ್. ಆಟಗಳಿರ್ತವೆ ಸರ್, ಪಾಠ ಹಾಡಿರ್ತದೆ, ಕತೆ ಇರ್ತದೆ. ಸೊ ಅವರು ಮಕ್ಕಳಿಗೆ ಹಾಡು, ಕತೆ ಮತ್ತು ಚಿತ್ರಗಳ ಮುಖಾಂತರ ಪ್ರತಿ ವಾರ ಒಂದೊಂದು ವಿಷಯ, ಇಡೀ ವರ್ಷಕ್ಕೆ ಎಲ್ಲಾ ವಾರಕ್ಕೂ ವಿಷಯಗಳಿದಾವೆ ಸರ್.
ರಾಜ್ಯ ಸರ್ಕಾರದಿಂದ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಎಲ್ಲ ಟೀಚರ್ಸ್ಗೆ ಒಂದೊಂದು ಸ್ಮಾರ್ಟ್ಫೋನ್, ಅದರ ಜೊತೆ ಒಂದೊಂದು ಸೀರೆ, ಮಕ್ಕಳಿಗೆ ಪುಸ್ತಕ ಮತ್ತು ಒಂದೊಂದು ಆರೋಗ್ಯ ಕಿಟ್ ನಾವಿಲ್ಲಿ ವಿತರಣೆ ಮಾಡಿದ್ದೇವೆ.
ನಾ ಮಹಿಳಾ ಮತ್ತು ಮಕ್ಕಳ ಸಚಿವರು ಶ್ರೀಮತಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅವರ ಪ್ರಯತ್ನದಿಂದ, ಅವರ ಎಫರ್ಟ್ದಿಂದ ಇದು ಎಲ್ಲರಿಗೆ, ನಮ್ಮ ಟೀಚರ್ಗೆ ಸಿಗ್ತಾ ಇದೆ. ಈ ಸ್ಮಾರ್ಟ್ಫೋನ್ ಅವ್ರ ಪರ್ಸನಲ್ ಯೂಸ್ ಸಲುವಾಗಿದೆ. ಅದ್ರ ಜೊತೆ ಎಲ್ಲ ಇನ್ಫಾರ್ಮೇಷನ್, ಅವ್ರು ಎಷ್ಟು ಗಂಟೆಗೆ ಬರ್ತಾರೋ, ಎಷ್ಟು ಗಂಟೆಗೆ ಹೋಗ್ತಾರೋ, ಏನೇನು ಮಾಡ್ತಾರೋ, ಏನೇನು ವಿದ್ಯಾರ್ಥಿಗೆ ಏನು ಶಿಕ್ಷಣ ಕೊಡ್ತಾರೋ, ಎಲ್ಲ ಇನ್ಫಾರ್ಮೇಷನ್ ಅದರಲ್ಲೇ ಸರ್ಕಾರಕ್ಕೆ ಹೋಗ್ತದೆ ಸದ್ಯಕ್ಕೆ. So it is for personal use as well as ಗೌರ್ಮೆಂಟ್ಗೆ information ಕೊಡ್ತೀವಿ. ನಮ್ದು ಅಂಗನವಾಡಿ ಟೀಚರ್ಸ್ ಕೋವಿಡ್ ಟೈಮ್ದಲ್ಲಿ ನೋಡ್ತಾ ಇದ್ವಿ, ಅವ್ರು ಪ್ರತಿ ಮನೆ ಮನೆ ಮನೆಗೆ ಹೋಗಿ ಇನ್ಫಾರ್ಮೇಷನ್ ತಗೋತಾರೆ. ಭಾಳ ಕಷ್ಟ ಆಗಿದೆ ಅವ್ರಿಗೆ. ಒಂದು ಎಲ್ಲರೂ ಮನೆ ಒಳಗಿದ್ರು, ಇವ್ರು ಹೊರಗೆ ಹೋಗ್ತಾ ಇದ್ರು. ಅದ್ರ ಜೊತೆ ಯಾಕೆ ಬರ್ತಾ ಇದ್ದಾರೆ, ನಮ್ಮ ಓಣಿನಲ್ಲಿ ಯಾಕೆ ಬರ್ತಾ ಇದ್ದಾರೆ ಅಂತ ಭಾಳ ಪ್ರಶ್ನೆ ಅವ್ರು ಆಗ್ತಿದ್ರು. ಅದಾಯ್ತು, ಅದರದ್ದು ಅವ್ರು ಹೋಗಿದ್ದಾರೆ. ನಮಗೇನು ಫೋನ್ ಬರ್ತಾ ಇತ್ತು ಆವಾಗಲೇ, ಇವ್ರು ಬಂದಾರು, ಎದ್ರ ಸಲುವಾಗಿ ಬಂದಾರು. ಅವ್ರಿಗೆ ಬಿಡಲಿಲ್ಲ ಅವರು. ಅದ್ರ ನಮಗೆ ಧನ್ಯವಾದ ಹೇಳ್ಬೇಕು, ಭಾಳ ಕೆಲಸ ಮಾಡಿದ್ರು.
ಸರ್, ಇವಾಗ ಬೆಳಗಾವಿಯಲ್ಲಿ ಅಂಗನವಾಡಿ ಸ್ವಂತ ಕಟ್ಟಡಗಳು ಇಲ್ಲ ಬೆಳಗಾವಿ ತಾಲೂಕಲ್ಲಿ.
ಈಗ ಪ್ರಪೋಸಲ್ ಇದೆ ಗೌರ್ಮೆಂಟ್ನಿಂದ, ಸರ್ಕಾರಕ್ಕೆ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ. ಎಲ್ಲ ಅಂಗನವಾಡಿ ಎಲ್ಲಿ ಕಾರ್ಪೊರೇಷನ್ ಲ್ಯಾಂಡ್ಸ್ ಅದಾವ,
ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.
ಚಾಲೂ ಇದೆ, ಅದು ಮಾಡ್ತಾ ಇದ್ದೀವಿ.
Okay, okay.